ಅರಮನೆಯಲ್ಲಿ ಗಿಳಿ ಇರುವುದು ಪಂಜರದಲ್ಲಿ ಇರುವುದು ಅರಮನೆಯಲ್ಲಿ ಅರಮನೆ ಇರುವುದು ಮೈಸೂರು ರಾಜ್ಯದಲ್ಲಿ ಆದ್ರೆ ವಿದ್ಯಾ ಶ್ರೀ ಮಸಿವಿನಾಳ ಇವರ ಒಂದು ಆಧ್ಯಾತ್ಮಿಕ ವಿಷಯ ಇರುವುದು ಈ ಒಂದು ತೊಳೂರು ಗ್ರಾಮದಲ್ಲಿ ಹೌದು ಅದರಂತೆ ಹೌದಾ ನಮ್ಮ ಅಪ್ಪ ಹೆಂಗ ತರಂಡ್ಲಿ ಹಾಲು ಕುಡಿತಿದ್ಯಾಲ ಹಂಗ ನಾ ತಂದಿರೋ ಹಾಲನ್ನು ವಿಷಯ ಹಾಕಿ ತಂದಿಲ್ಲ ನಿನಗೆ ಕೊಲ್ಲಂಗಿಲ್ಲ ಹೌದು ಹೌದು ಅವಾಗ ಒಂದು ಹಠ ಮಾಡಿರಿ ಆಕಿ ಹೌದು ಮಗಳು ಎಲ್ಲ ಕುಡಿಯಂಗಿಲ್ಲ ಕುಡಿಯಂಗಿಲ್ಲವ ತಿಳ್ಕೊಂಡು ಹೌದ ದೇವ್ರಿಗೆ ಹೇಳ್ತಾಳೆ ಏ ಕಲೀನಾತ ಹೌದು ನೀಜರ್ ಕರ ಹಾಲು ಕುಡಿಯಂಗಿಲ್ಲ ಅಂದ್ರೆ ನನ್ನ ಪ್ರಾಣ ಕೊಡ್ತೇನೆ ಇಲ್ಲೇ ಕಟ್ಟಿ ಮ್ಯಾಲ ಹೌದು ಹೌದು ಅವಾಗ್ರೆ ಕುಡಿತೇಯ ಇಲ್ವ ಹೌದು ಅಂದಾಗ ಮುಂದೆ ಏನಾಯ್ತಪ್ಪ ಹಠ ಹಿಡಿದಾಗವ್ವ ಹಾಲು ಹಾಲು ಕುಡಿಯಬೇಕು ಕುಡಿಯಬೇಕು ಅದಕ್ಕೆ ಮುಂದೆ ಏನು ಮಾಡ್ತಾಳೆ ರೀ ಯಾವ ನಮ್ಮ ಅಣ್ಣನ ಮಲ್ಲಿನಾಥ ಸರ್ಪಂಚ ಸಾಕಿನ ಮನುಗಳ ಅವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹತ್ತದಿಂದ ಐದು ನೂರ ಒಂದ್ ರೂಪಾಯಿ ಕೊಟ್ಟಾರ ಅವ್ರಿಗೆ ಆದ್ರೂ ತುಂಬಾ ಋಣಿ ಆಗ್ತಾನ ಮತ್ ಬರ್ತಾವ ನೀವು ಕಾಧಿ ಮಾಡಬೇಡಿ ಬರ್ತಾವ್ ಸಿಟಿಗೇರಿ ಕಟ ಏ ಓಡಿ ಹೋಗಿ ಕಲ್ಲಿಗೆ ಹಾಯ್ದಲ್ಲ ಕಲ್ಲಂದ ಎದ್ದ ಬಂದ ಕಂದ ಗೊರಳ ನಿನ್ನ ಭಕ್ತಿಗೆ ಮೆಚ್ಚಿನಿ ವರು ಬೇಡ ಮಗಳ ಏ ಕೊಡಗೋ ಸಂತಾಳಾಗ ಬೇಡಿಯಲು ಕೊಡ ಹೌದಲಾ ಏ ಮೊದಲ ಹಾಲ ಕೊಡಿ ಝಳ ಝಜ್ಜಳ ದೇವರಾದ ಏ ಮೊದಲ ಹಾಲ ಕೊಡಿ ಝಳ ಜಳ ದೇವರಾದ ಮರುಳ ತಮ್ಮ ಹಾಲ ಕೊಡದ ಕೇಳ ತಾಳ ಬೇಡತಿ ಬೇಡ ಅವರಗಳ ಕೊಡಗೋಸ ಅವಾಗ ಅಂತಾಳ ನಾ ನೆನಸಿದಾಗ ಬರೋಸ ಅದಕ್ಕೆ ಏನಾಯ್ತು ತಂಗಿ ಕೇಳತಾನ ದೇವರ ಹಾಲು ಕುಡದ ಮಗಳಿಗೆ ಹೌದು ಏನು ಅಂತ ಹೇಳ್ತಾನೋ ಹಾಲು ಕುಡಿ ಅಂದಿ ಕುಡದನೆ ಹೌದಲ್ಲ ಏನು ಕೇಳ್ತಿ ಕೇಳ ವರ ಹೌದು ಹೌದಿವ ಇವಾ ದೇವರ ಸರ್ಕಾರ ನಮ್ಮ ನಿಮ್ಮ ಇದರಿಗೆ ಬಂದ ಹಾ ಏನು ಕೇಳ್ತಿ ಕೇಳಿ ಕೇಳಿ ಕುಡಲಕ್ಕೆ ಬಂದನೆ ಅಂದ್ರೆ ನಾವು ನೀವು ಅದ್ರೆ ಏನು ಬಿಡ್ತೀವು ಏ ಅವನು ಬಿಡ್ತೀವಿ ನಾವು ಮೊದಲೇ ಕೊಡು ಹೋಗಿ ಒಂದು ಕೋಟಿ ಬ್ಯಾಂಕಿಗೆ ನನಗೆ ಹೌದಿಲ್ಲ 10 ಒಂದು ಹತ್ತು ಎಕರೆ ಹೊಲ ಹೌದು ಕುಡು ಒಂದು 10 ಬಳ್ಳಿಗೆ 10 ಉಂಗ್ರ ಯಾವ ನಮ್ಮ ಗುರು ಸರ್ಬಿಯಾದಂತ ವೇದ ಮೂರ್ತಿ ಸಿದ್ದೇಶ್ ಸಾಕಿನಿದೆ ಗ್ರಾಮದವರವರು ಅವರು ಪೂಜಾರಿ ಅವರು ಏನೋ ಈ ಪದ್ಯವನ್ನು ಕೇಳಿ ಆಶೀರ್ವಾದ ರೂಪವಾಗಿ ಒಂದ್ ನೂರ ಒಂದ್ ರೂಪಾಯಿ ಕಾಣಿಕೆ ಕೊಡಿದ್ರೆ ಅವರು ಪಾದಕ್ಕೆ ಹಣೆ ಮಾಡೋದು ನಾನು ಸ್ವೀಕಾರ ಮಾಡ್ತೀನಿ ಧನ್ಯವಾದಗಳು ಮತ್ತೆ ತಂಗಿ ಕೊಡಗು ಸತಾಳ ಏ ನೀ ನನಗೆ ಕೊಡ್ತಿ ಹೌದಲ್ಲ ನನ್ನ ಬೇಳೆ ಬಂಗಾರ ಆಸ್ತಿ ನನಗೇನು ಬೇಕಾಗಿಲ್ಲ ಹೌದು ಹೌದು ನನಗೇನು ಆಸೆನೂ ಇಲ್ಲ ಹೌದು ಸೋಮ ಏನ ಯಾವಾಗ ನಾ ನಿನ್ನ ಕರಿತು ನೋಡ ಬರ್ಬೇಕ ಇವ ನಾನು ಹೊರೀತಿ ನೆನೆಸಿದಾಗ ನೀ ಬರ್ಬೇಕಂತ ಸರಳ ಬರ್ಬೇಕು ಕೈ ಮುಗದ ಜೋಡ್ಶಾಲ ಕರಗಳ ಇವೆ ಹೊರಗಳ ಹೌದು ಹೌದು ನಾ ಒಟ್ಟು ಕರದಾಗ ಅಟ್ಟ ನೀ ಬರ್ಬೇಕು ರೊಕ್ಕ ರೂಪಾಯಿ ನನಗ ಬೇಕಾಗಿಲ್ಲೋಡಿ ಏನಾಯ್ತು ಏನ್ ನಾಲ್ಕಾರ್ ದಿವಸ ತಂದಿಯ ಬಂದಾನು हो कई मुगद जोड़श्याल ये वर्ग एक कई मुगद जोड़श्याल करो ये ದೇವರ ಪೂಜೆ ಮಾಡಿ ಇಲ್ಲದ ಗಾಡಿ ಬೀಡಿ ಹಚ್ಚರ್ ಪ್ರವಡಿ ಕೊಡಿಸ್ ಮುಂದ ಕೇಳಿ ಆದ ಬೆಂಕಿ ಗಿಡ ಹಾಲಿನ ಯಾಂಗ ಕುಡಿತ ಅಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೂಡ ಸುಳ ಹೇಳಕ್ಕೆ ಅಲ್ಲ ನಾ ಬುರ್ಸತನ ನಡಿ ಸಂತೋಷ ಮ್ಯಾ ನೋಡಿದ್ಯಾಲ ಅಲ್ಲಿ ನಾತನ ರೂಪಕ ಬೆಳೆಯಾಗಿಯ ಮಗಳ ಮಾತಿಗೆ ತಂದೆ ಅಂತ ಮಗಳ ಮಾತಿಗೆ ತಂದೆ ಅಂತ ಮಾತೆಗೆ ದೇವ ನೋಡ ಏನಪ್ಪ ಏನಂತ ಬರ್ತಾಗ ಅದೇ ವ್ಯಪರೇತ ಮತ್ತ ನೈದ್ ಎಂತ ಗಮ್ಮಾರ್ತ ನಾಳಿಗೆ ನೋಡೋನು ಹೊರಡಲಿ ಹಾಕ್ತಾ ತಂದೆ ಮುಂದೆ ಏನಂತ ಹೇಳ್ತಾಳ ಮಗಳು ನಾಲ್ಕು ದಿವಸ ಈಗ ಬಂದನ ಮತ್ತು ಅಪ್ಪ ಊರಿಗೆ ಹೋದಾವ ಹೌದು ಹೌದಲಾ ಈಕೆ ಮಗಳು ಅಂದಳು ಏಯಪ್ಪ ಹೌದು ದಿನನಿತ್ಯ ಹಾಲು ಕುಡಿಸಿ ಬಂದನ ಕಲಿನಾತಕ ಗಂದಳಿಕೆ ಹೌದು ಆ ಅಂದೇವ ಹೌದು ನಮ್ಮ ಮುತ್ಯನ್ ಹಿಡ್ಕೊಂಡು ನಮ್ಮ ಅಮ್ಮಕ್ಕಳು ಹಿಡ್ಕೊಂಡು ಅಪ್ಪನ್ ಹಿಡ್ಕೊಂಡು ಅಜ್ಜನ್ ಹಿಡ್ಕೊಂಡು ಓ ಲಾ ಗೈ ತಲೆ ಆಯ್ತು ದಿನನಿತ್ಯ ನಾಲ್ಕೈದು ತಲಿ ಆತು ಹಾಲು ಒಯ್ತಿವಿ ಸುರುತಿವು ತರ್ತಿವ ಹೌದು ಕುಡಿಯಂಗಿಲ್ಲ ಉಡಿಸ್ಯೇನಿ ಅಂತ ಹೇಳ್ತಿ ಎಲ್ಲಿ ಕುಡಿಸ್ಯದಿ ಏ ಹುಡ್ಗಿ ಅಂದಾವ ಹೌದು ಹೌದು ಇದೇನು ಹೇಳತ್ತಿದೆ ನನ್ನ ಮುಂದೆ ಹೌದಲ್ಲ ಅವಾಗ ಅಂದಳ ಏ ಸುಳ್ಳು ಹೇಳಕಿನ ಅಲ್ಲ ಹೌದು ಬೇಕಾದ್ರೆ ತೋರಿಸ್ತಾನ ನಡಿಯ ನೋಡಿ ನಿನ್ನ ಮನಸ್ಸಿಗೆ ಸಂತೋಷ ಪಡಿ ಹೌದಲ್ಲ ಅಂದಾಗ ಇವ ಏನಂದಪ್ಪ ಏನಂತ ನಾಳೆಗೆ ನೋಡೋಣ ಅಂತ ಹೊತ್ತು ಹೊಂಡ್ಲಿ ನೀನು ಕರ್ಕೊಂಡು ಹೋಯ್ತ ಅವ ಹೆಂಗೆ ಕುಡಿತಾನ ಕಲ್ಲಿನಾತ ನೋಡೋಲ್ಲ ಬರೇ ಕರಿ ಕಲ್ಲೈತಿ ಅವ ಹೌದು ಅವು ಹೆಂಗೆ ಕುಡಿತಾನೆ ಕುಡಿತೈತಿ ಹಾಲು ಅಪ್ಪ ಇದ್ದವ ಹೇಳ್ತಾನೆ ಅಪ್ಪಗೆ ಮತ್ತು ಇವು ನೋಡಿದ್ದೇ ಇಲ್ಲಲ್ರಿ ಹಾಲು ಕುಡಿಸೈತೆ ಇಲ್ಲ ದೇವ್ರು ಅರೋದು ಗುಡುದಿಲ್ಲ ಅವ್ಗೆ ಅದಕ್ಕೆ ಮುಂದೆ ಏನಾಯ್ತು ಏನಂಗತಿ ಅವ

ಯಾವ ಆನಂದಗ ಅದಕ್ಕಂತಾರ ಆಶಾ ಕಾದ ಮಾಸ ಅಳತಿಲ್ಲ ಮೇಲಾದ್ರೂ ಕಾಯಿ ನಿಲ್ಕೋದಿಲ್ಲ ಆನಂದ ಅನ್ನ ರಬ್ಬ ರಬ್ಬ ಆಗಬಹುದು ಎಂಟು ಮಕ್ಕಳು ಆಗಬಹುದು ಕೆಲವೊಂದು ಕಡೆ ಒಂದು ಡಜನ್ ಕೂಡ ಮಕ್ಕಳು ಹಾಡದಾರ ಹೌದು ಹೌದ ಖರೆ ಅವ್ರು ಯಾರು ಸುಪುತ್ರ ಆಗಿಲ್ಲ ಆಗಿಲ್ಲ ಇವತ್ ನಾವು ಗುಡಿ ಮಠ ಮಂತ್ರದೊಳಗೆ ಹೋದೇ ಹೋಗ್ಪಾತಂದ್ರೆ ಗುಡಿ ಒಳಗಿನ ಮೂರ್ತಿ ನಮ್ಗೆ ಸಿಕ್ತದ ಸಿಗಂಗಿಲ್ಲ ಹೌದು ಹೌದಾ ಅದಕ್ಕೆ ಇವತ್ತು ಸುಪುತ್ರಾಗಿ ತಂದೆ ತಾಯಿಗಳ ಹೆಸರನ್ನು ಜಗತ್ತಿನಲ್ಲಿ ಉಳಿಸಿ ಹೌದು ಈ ಒಂದು ಭಗವಂತನ ನಾಮಸ್ಮರಣೆಯನ್ನು ಎತ್ತರಿಸಿ ಬಿತ್ತರಿಸಿ ಜಗತ್ತಿನಲ್ಲಿ ಹೆಸರನ್ನು ಮಾಡತಕ್ಕ ತಂಗಿಗೆ ನಾನು ಹೃತ್ಪೂರ್ವಕವಾಗಿ ಒಂದ್ ನೂರು ರೂಪಾಯಿ ಕಾಣಿಗೆ ಕೊಟ್ಟಿದ್ದೇನೆ ತಂಗಿ ಸ್ವೀಕರಿಸಿಕೊಳ್ಳಬೇಕೆಂದು ನೆನೆಸಿಕೊಳ್ಳುತ್ತೇನೆ ಯಾವ ದತ್ತ ಮಗಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಮೂರ್ ಒಂದು ಮಗಳು ಜಗತ್ತಿನೊಳಗೆ ತಾಯಿ ತಂದಿ ಹೆಸರು ಮಾಡಿ ತಿಳ್ಕೊಂಡೆ ಹೌದು ಆಶೀರ್ವಾದ ರೂಪವಾಗಿ ಸಣ್ಣ ವಯಸ್ಸದೊಳಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಜಗತ್ತಿನೊಳಗೆ ಬೆಳಿ ತಾಯಿ ತಿಳ್ಕೊಂಡೆ ನೂರ ರೂಪಾಯಿ ಕೊಟ್ಟಾರೆ ಅವರಿಗೆ ಯಾವಲ್ಲಮ್ಮ ಅದೇ ರೀತಿಯಾಗಿ ಅರಮನೆಯಲ್ಲಿ ಗಿಳಿ ಇರುವುದು ಪಂಜರದಲ್ಲಿ ಪಂಜರ ಇರುವುದು ಅರಮನೆಯಲ್ಲಿ ಅರಮನೆ ಇರುವುದು ಮೈಸೂರು ರಾಜ್ಯದಲ್ಲಿ ಆದ್ರೆ ವಿದ್ಯಾ ಶ್ರೀ ಮಸಿವಿನಾಳ ಇವರ ಒಂದು ಆಧ್ಯಾತ್ಮಿಕ ವಿಷಯ ಇರುವುದು ಈ ಒಂದು ತೊಳೂರು ಗ್ರಾಮದಲ್ಲಿ ಹೌದು ಅದರಂತೆ